ಗಾಯ್ಸ್, ಯಾಕೋ ಮುಗ್ದೋಗಿರಂಗ್ ಫೀಲ್ ಆಗ್ತಾ ಇದೆ. ಎಲ್ಲ ವಾಪಸ್ ಬರ್ತಾ ಇರೋದು ನೋಡಿ. ಮುಗೀತಾ? ಇಷ್ಟೊತ್ತವರೆಗೆ ಅಲ್ಲಿದ್ದ ಫೀಲೇ ಬೇರೆ, ಈಗ ರಿಯಲ್ ಫೀಲ್ ಸ್ಟಾರ್ಟ್ ಆಗುತ್ತೆ. ಬನ್ನಿ ನೋಡೋದ. ಎಲ್ಲಿ ಗುರು, ಅಲ್ಲಿ ಮುಂದೆ ಹೋಗೋಕೆ ಆಗಲ್ಲ, ಅಷ್ಟೊಂದು ರಶ್ ಇದೆ. ನೋಡಿ ಗುರು, ಬೆಂಗಳೂರಿರೋ ಜನ ಎಲ್ಲ ಇವತ್ತು ಇಲ್ಲೇ ಇರ್ತಾರೆ, ಆ ರೀತಿ ಕ್ರೇಜ್ ಇದೆ. That is the power of RCB team. Players ಏನಾದ್ರು ರೋಡ್ ಶೋ ಇದ್ದರೆ ಇನ್ನೂ ಸಖತ್ತಾಗಿರೋದು. ರೋಡ್ ಶೋ ಇಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ದಾರೆ. ರೋಡ್ ಶೋ ಇದ್ದಿಲ್ಲ ಅಂತ ಅಲ್ಟಿ ಆಗಿರೋದು. ನಿನ್ನೆ ನೈಟ್ ಒಂದು ವೈಬಲ್ಲ, ಇಲ್ಲ ಒಂಥರ ವೈಬಲ್ಲ. ಸಖತ್. ನಾವು ಇವಾಗ ಇದೀವಿ ಗಾಯ್ಸ್ ವಿಧಾನಸೌಧ ಎಂಟ್ರೆನ್ಸ್ ಅಲ್ಲಿ. ಒಂದು 50,000 ಜನ ಸೇರ್ಬೋದಾ? 1 ಲಕ್ಷ 1 ಕೋಟಿ ಜನ ಇರೋದು ಬೆಂಗಳೂರಲ್ಲಿ. 1.5 ಕೋಟಿನೇ ಅನ್ಕೊಳ್ಳಿ. ಅದ್ರಲ್ಲಿ ಏನಿಲ್ಲ ಅಂದ್ರೆ ಒಂದು ಲಕ್ಷ 2 ಲಕ್ಷದ ಮೇಲೆ ಜನ ಸೇರ್ತಾರೆ. ಒಂದೇ ಪ್ಲೇಸಲ್ಲಿ ನೋಡುವಂತ ಚಾನ್ಸ್ ಸಿಕ್ಕಿದೆ. ವಿಧಾನಸೌಧ ತುಂಬಾ ಸರಿ ಬಂದಿದ್ದೆ, ಬಟ್ ಇವತ್ತೇ ಒಂಥರ ಕ್ರೇಜ್, ಫೀಲೇ ಬೇರೆ. ಎಲ್ಲ ಸ್ಟಕ್ ಆಗದೆ ಒಂದ್ ಕಡೆ ಹೋಗಿ ಹೋಗಿ ಎಲ್ಲೋಗೋಕೆ ಜಾಗ ಇರಲ್ಲ ನಿಮ್ಮ ಮುಂದೆ, ನನಗೆ ಗೊತ್ತು. ಬನ್ನಿ ಹಂಗೆ ಮುಂದೆ ಹೋಗೋಣ. ಅವರೆಲ್ಲ ಬಂದಾಗ ಅದ್ರ ಜೋಶ್ ಇರೋದು. ಇನ್ನ ಟೀಮ್ ಮೆಂಬರ್ಸ್ ಇನ್ನೂ ಬಸ್ಸಲ್ಲಿ ಬಂದಿರಲ್ಲ. ಫೆಲಿಸಿಟೇಷನ್ ಸರಿಯಾಗಿ ಬರುತ್ತಾ ಅಂತ. ಅವ್ರು ಯಾವ ಕಡೆಯಿಂದ ಬರ್ತಾರೆ ಅಂತ ಐಡಿಯಾ ಇಲ್ಲ. ಇಲ್ಲ, ಇಲ್ಲಿ ಎಲ್ಲಿ ನಿಂತ್ಕೊಂಡ್ರೆ ಕಾಣುತ್ತೆ, ಇಲ್ಲಿ ಏನೂ ಐಡಿಯಾ ಇಲ್ಲ. ಬಜ್ಜಿ ಮಾಡಕ್ ಕೊಡ್ತಾರೆ guys. ನಿಜ ಬಜ್ಜಿ ಮಾಡಕ್ ಕೊಡ್ತಾರೆ. ಸ್ವಲ್ಪ ಜಾಗ ಎಲ್ಲ ಹಚ್ಚರಿತಾರೆ ಎಲ್ಲರೂ. ಅದಕ್ಕೆ ಆ ಕಡೆಯಿಂದ ಈ ಕಡೆ ತಳ್ತಾರೆ, ಈ ಕಡೆಯಿಂದ ಆ ಕಡೆ. ವೆಹಿಕಲ್ ಆವಾಗಲೇ ಸ್ಟಾಪ್ ಮಾಡ್ಬೇಕಾಗಿತ್ತು, ಮತ್ತೆ ವೆಹಿಕಲ್ ಬಂದ್ಬಿಟ್ಟೈತೆ. ಕಷ್ಟ, ಯಾವ ಕಡೆ ಹೋಗೋದು ಅಂತ ಗೊತ್ತಾಗ್ತಾ ಇಲ್ಲ. ಗಾಡಿಲಿ ಬಂದಿರೋರು ಅಂತ ಕಷ್ಟ ಮುಗೀತು. ವೆಹಿಕಲ್ ಹಂಗೆ ನಿಲ್ಲಿಸ್ಕೊಂಡಿರ್ಬೇಕು, ತಳ್ದಾಡ್ತಿದ್ದಾರೆ. ಬೇಗನೆ ಸ್ಟಾಪ್ ಮಾಡ್ಬೇಕಾಯ್ತು ವೆಹಿಕಲ್ ಬರೋದು. ಅಟ್ಲೀಸ್ಟ್ ಅವಾಗಾರ ಸ್ವಲ್ಪ ನೋಡಿ, ಬಸ್ ನಿಂತ್ಕೊಳ್ಳೋ ಜಾಗದಲ್ಲಿ ಒಂದ್ 100 ಜನ ನಿಂತ್ಕೋಬೋದಾಗಿತ್ತಪ್ಪ, ಬೇಗ ಬಿಡಬಾರ್ದಾಗಿತ್ತು. ವೆಹಿಕಲ್ ಅರೇಂಜ್ಮೆಂಟ್ ಸರಿ ಇಲ್ಲ. ಆ ಕಡೆ ಈ ಕಡೆ ತಳ್ತಾರೆ, ಈ ಕಡೆ ಆ ಕಡೆ ತಳ್ತಾರೆ, ಯಾವ ಕಡೆ ಹೋಗೋದು? ನಿಜ ಬಜ್ಜಿ ಗಾಯ್ಸ್. ಈ ತರ ಬಿಹಾರ ಉತ್ತರ ಪ್ರದೇಶದಲ್ಲಿ ನೋಡ್ತಿದ್ದೆ, ಅದ್ರ ಮೇಲೆ ಕೂತಿಲ್ಲ ನೋಡಿ, ಇಲ್ಲೇ ನೋಡ್ಬೋದು ನಮ್ಮ ಕರ್ನಾಟಕದ ವಿಧಾನಸೌಧದ ಮುಂದೆ ಗಾಯ್ಸ್. ಎಲ್ಲ ಬರ್ತಾ ಇದ್ದಾರೆ ನೋಡಿ. ಅದೇ ಬಸ್ ಮೂವ್ ಮಾಡ್ತಾ ಇದ್ದಾರೆ, ಬಸ್ ಮೂವ್ ಮಾಡ್ತಾ ಇದ್ದಾರೆ, ಬಸ್ ಮೂವ್ ಮಾಡ್ತಾ ಇದ್ದಾರೆ. ಕೂತವ್ರು ಕೂತಿದ್ದಾರೆ. ಬಜ್ಜಿ ಬಜ್ಜಿ ನಮ್ ಕಡೆ ಬರೀ ಅಪರೂಪಕ್ಕೆ ಜಾತ್ರೆದಲ್ಲಿ ಮಾತ್ರ ನೋಡ್ತಾ ಇದ್ವಿ. ಇಲ್ಲಿ ನೆನ್ನೆನೋ ಜಾತ್ರೆ, ಇವತ್ತು ಜಾತ್ರೆ. RCB ಗೆದ್ದಿರೋದ್ರಿಂದ ಬನ್ನಿ ಹೋಗೋಣ ಮುಂದೆ. ಅಲ್ಲಿ ಹೋಗಕ್ ಜಾಗ ಸಿಗ್ತಾ ಇಲ್ಲ ಸರ್, ಹೋಗೋಣ. ಇದರಲ್ಲಿ ವಿಧಾನಸೌಧದಲ್ಲಿ ಆಲ್ರೆಡಿ ಮುಂದೆ ರೆಡಿ ಆಗಿ ನಿಂತಿದೆ, ಸ್ಟೇಜ್ ರೆಡಿ ಆಗಿದೆ. ಹೋಗೋದಕ್ಕೆ ಒಂದ್ ಸ್ವಲ್ಪ ಜಾಗ ಸಿಕ್ಕರೆ ಸರಿ. ಇದೇ ಅಟ್ರಾಕ್ಷನ್ ಗಾಯ್ಸ್.
ಆ ವೆಹಿಕಲ್ ಯಾವ ಕಡೆಯಿಂದ ಬರುತ್ತೆ ಅಂತ ಐಡಿಯಾ ಇಲ್ಲ. ಅವ್ರು ಬರೋರ್ಗೆ ಇಷ್ಟ ಬಂದು ಒಂದು ಅರ್ಧ ಗಂಟೆ ಇರ್ಬೋದು. ಅರ್ಧ ಗಂಟೆಗೋಸ್ಕರ ಇಲ್ಲಿ ಲಕ್ಷಾಂತರ ಜನ ಕಾಯ್ಕೊಂಡಿದ್ದಾರೆ. ಕೋರ್ಟ್ ಮೇಲೆ ಹತ್ಬಿಡೋರೆ ಗಾಯ್ಸಲ್ಲಿ. ನಮ್ ಕಡೆ ಕೊಂಡ ನೋಡುವಾಗ ಈ ತರ ಹತ್ಕೊಳ್ತಾ ಇದ್ರು. ಇಲ್ಲಿ ಕೊಂಡ ಹೆಂಗಿಲ್ಲ, ತೇರ್ ಎಳೆಯಂಗಿಲ್ಲ, ಆದ್ರೆ ಇಷ್ಟು ಕ್ರೇಜ್ ಇದೆ. ಹೇಗೋಣ ಬ್ಯಾಗ್ ತಗೊಬಂದ್ ತಪ್ಪು ಮಾಡ್ಬಿಟ್ಟೆ ಗುರು. ಎಲ್ಲರೂ ಮುಂದೆ ನೋಡಪ್ಪ, ವಿಧಾನಸೌಧದಲ್ಲಿ ಅಲ್ಲಿರೋರೆಲ್ಲ ಎಲ್ಲರೂ ಹೊರಗಡೆ ಬಂದ್ಬಿಟ್ಟಾರೆ. ಇವಾಗ ನೋಡಿ ವಿಧಾನಸೌಧದಲ್ಲಿ ಎಲ್ಲ ವರ್ಕರ್ ಯಾರೇ ಇದ್ದಾರೆ ಅಂತ ಪೂರ ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಎಲ್ಲ ಹೊರಗಡೆ ಬಂದವ್ರೆ. ವಿಧಾನಸೌಧದಲ್ಲಿ ವರ್ಕ್ ಮಾಡೋರೆಲ್ಲ ಕಾಣ್ತಾ ಇರ್ತಾರೆ ನೋಡಿ, ಕೆಲಸ ಮಾಡಲ್ಲ ತಾನೇ ಇವತ್ತು. ನಾವು ಹಂಗ ಮುಂದೆ ಹೋಗೋಣ. ಇದ್ರಾಗ ಆ ಕಡೆ ಇರೋರು ಇಲ್ಲಿ ಹೋಗ್ತಾ ಇರ್ತಾರೆ, ಇಲ್ಲಿ ಹೋಗಿರೋರು ಮುಂದೆ ಹೋಗ್ಬೇಕು ಅಂತ ಇರ್ತಾರೆ. ನಡ್ರಪ್ಪ ಸದ್ಯಕ್ಕೆ ಸದ್ಯಕ್ಕೆ ಹಿಂದೆ ಹೋಗ್ಬಿಟ್ಟು ಗಾಳಿ ಆದ್ರೆ ಸಾಕು ಅನ್ನಂಗ್ ಐತೆ ಗಾಯ್ಸ್. ಹೋಗೋಣ ಹಿಂದೆ ಫಸ್ಟ್. ಬ್ಯಾಗಲ್ಲಿ ಇಟ್ಕೊಂಡ್ರೆ ಪಕ್ಕ ಹೊಡೋಗುತ್ತೆ ಕಾಸು. ಇಲ್ಲಿ ಯಾರು ಆ ಕಡೆ ಹೊಡೆದೋರು ಪರವಾಗಿಲ್ಲ ಅನ್ನಂಗಿಲ್ಲ ಅಷ್ಟೇ. ವೆಹಿಕಲ್ ಹೋಗಕ್ ಜಾಗ ಮಾಡ್ಕೊಡ್ತಾ ಇದ್ದಾರೆ. ಬಸ್ಸು ಮೂವ್ ಆಗ್ತಾ ಇದೆ, ಮೂವ್ ಆಗ್ತಾ ಇದೆ, ಎಲ್ಲ ಇಳಿತಾ ಇದ್ದಾರೆ, ಪೊಲೀಸ್ ಇಳಿಸ್ತಾ ಇದ್ದಾರೆ. ಬನ್ನಿ ಪೊಲೀಸ್ ಹತ್ತಾರ್ಸ್ಗೆ ಇಳಿಸ್ತಾ ಇದ್ದಾರೆ ಅಲ್ಲಿ. ವಿಧಾನಸೌಧ ಎಲ್ಲ ಕಡೆ ಬೇವ್ರ ಕಿತ್ಕೊ ಬರ್ತೈತೆ. ಆರಾಮ ಅಟ್ಲೀಸ್ಟ್ ಗಾಳಿ ನಾಡಾಡ್ತಾ ಇದೆ ನೋಡಿ. ವಿಧಾನಸೌಧದಲ್ಲಿ ಅಬ್ಸರ್ವ್ ಮಾಡಿ, ಅಲ್ಲಿ ಇರೋರೆಲ್ಲರೂ ಅಲ್ಲಿ ಎಲ್ಲ ಕಿಟಕಿಲಿ ಅವ್ರು ಏನ್ ಎಂಪ್ಲಾಯ್ಮೆಂಟ್ ಇದ್ದಾರೆ, ಎಷ್ಟು ಜನ ಕೆಲಸ ಮಾಡ್ತಾ ಇದಾರೆ ಅಂತ ಗೊತ್ತಾಗುತ್ತೆ. ಅಲ್ಲೊಂದು ವೆಹಿಕಲ್ ಮಾಡ್ಕೊಂಡು ಮೂವ್ ಆಗ್ತಾ ಇದೆ. ಇರೋ ಪ್ಲೇಸ್ ಅಲ್ಲಿ ಯಾರಿಗೂ ಸಮಾಧಾನ ಇಲ್ಲ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾರೆ.
ಬಸ್ ಎಲ್ಲಿಂದ ಬರುತ್ತೆ ಅಂತ ಇವಾಗ
ಅಲ್ಲಿಂದನೇ ಬ್ರೋ ಎಂಟ್ರಿ ಇರೋದು, ಅಲ್ಲಿಂದನೇ ಎಂಟ್ರಿ ತಗೊಳ್ಳೋದು, ಇನ್ನೆಲ್ಲೂ ಬಿಡೋಕ್ಕಾಗಲ್ಲ. ಸತ್ರು ಇಲ್ಲೆಲ್ಲ ಬರ್ಬೇಕಂದ್ರೆ ಅಲ್ಲೇ ಮಾಮೂಲಿ ಇವ್ರದೆಲ್ಲ ಬ್ಯಾಕ್ ಡೋರ್ ಐತಲ್ಲ, ಅಲ್ಲಿಂದನೇ ಎಂಟ್ರಿ ಕೊಡಿಸ್ತಾರೆ ಇವಾಗ. ಅವ್ರನ್ನ ಈ ಕಡೆಯಿಂದ ಕರ್ಕೊಬರ್ಕಾಗುತ್ತೆ. ಬ್ರೋ ರೋಡ್ ಶೋ ಮಾಡಿದ್ರು ಬ್ರೋ, ಬೇಡ ಅಂದ್ಬಿಟ್ಟು ಇದೇ ಕಾರಣಕ್ಕೆ ಏನಾರು ಎಸ್ಬಿಟ್ಟು ಇದು ಮಾಡ್ತಾರೆ ಅಂತ. ರೋಡ್ ಮೇಲೆ ಇಟ್ಕೊಂಡು ಅಟ್ಲೀಸ್ಟ್ ನನ್ನ ಹತ್ರ ಒಂದ್ ಸ್ವಲ್ಪ ಗಾಳಿ ಆಡ್ರೆ ಸಾಕು ಕಣಪ್ಪ ನಂಗೆ ಐತೆ ನಿಜವಾಗ್ಲೂ ಸಿಚುವೇಶನ್. ಈ ಕಡೆಯಿಂದ ತಳ್ಕೊ ಬರ್ತಾವ್ರೆ. ನಿನ್ನೆ ಎಷ್ಟೊತ್ತಲ್ಲೆಲ್ಲ ಮ್ಯಾಚ್ ಗೆದ್ರು ಸಾಕು ಅಂತ ಇದ್ವಿ. ಇವಾಗ ಆಲ್ರೆಡಿ ಗೆದ್ದಿರೋದ್ರಿಂದ ಅದ್ರ ಮಜಾನೇ ಬೇರೆ. ಆಡಿರೋ ಪ್ಲೇಯರ್ಸ್ ನಮ್ಮ RCB ಅವ್ರು ನೋಡ್ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತಲ್ಲ, ಎಲ್ಲ ಇಲ್ಲಿ ಬಂದಿದೀವಿ. ಏನ್ ಬ್ರೋ ಬಂದ್ರಿ?
ಎಲ್ಲ
ರೋಡ್ ಶೋ ಇದ್ರೆ ಸಖತ್ತಾಗಿರೋದಲ್ವಾ? ರೋಡ್ ಶೋ ಕ್ಯಾನ್ಸಲ್ ಆಗ್ಬಿಟ್ಟೈತೆ. ನಮ್ಮ ಅಣ್ಣ ಅವ್ರು ಇಷ್ಟು ಜನ ಕ್ರೌಡ್ ಮಧ್ಯೆ ಗಾಡಿ ಓಡಿಸ್ತಾರೆ, ಇದೇ ಒಂದು ಎಕ್ಸ್ಪೀರಿಯನ್ಸ್. ಯಾವ್ದು ಯೂಟ್ಯೂಬ್ ಚಾನಲ್? ಇವಾಗ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರು ವೇದಿಕೆ ಮೇಲೆ ಬಂದಿದ್ದಾರೆ. ಸೊ ಇನ್ನು ಪ್ಲೇಯರ್ಸ್ ಬರ್ಬೇಕಷ್ಟೇ. ಅವ್ರು ಬಂದ್ರೆ ಇವಾಗ ಎಲ್ಲ ಚಿನ್ನಸ್ವಾಮಿ ಸ್ಟೇಡಿಯಂ ಹೋಗ್ತಾ ಇರೋದೆ. ಇನ್ನ ಸ್ವಲ್ಪ ಕತ್ಲಾಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಎಲ್ಲ. 4:30 ಆಯ್ತು ಬಂದು. ಚಾಂಪಿಯನ್ಸ್ ಬಸ್ಸು ಮೂವ್ ಆಗ್ತಾ ಐತೆ, ಮೇಲೆ ಕೂತವ್ರೆ. ಮರದ ಮೇಲೆ ಹತ್ಕೊಬಿಟ್ಟವ್ರೆ ಎಲ್ಲಂತೂ. ಇಲ್ಲ ನಾಲ್ಕು ಜನ ಮರದ ಮೇಲೆ ಹತ್ತಿದಾನೆ ಪಾಪ, ಅವನೇ ಗಿರಾಕಿ, ಅವನೇ ಹೈಯೆಸ್ಟ್ ಮ್ಯಾಲಿರೋದು. ಎಷ್ಟು ಜನ ಇದ್ದಾರೆ ಅವ್ರ ಮಧ್ಯೆ ಅಣ್ಣ ಹೆಲ್ಮೆಟ್ ಹಾಕ ಗಾಡಿ ಓಡಿಸ್ತಾ ಇದ್ದಾನೆ. ಎಷ್ಟು ಜನ ಇದ್ದಾರೆ ಅಂದ್ರೆ ನಿಜ ಗಾಯ್ಸ್, ಈ ತರ ಆದ್ರೆ ಕಾಲ್ ತುಳಿತಕ್ಕೆ ಇದಾಗಿ ಯಾರಾದ್ರೂ ಅಭಿಮಾನಿಗಳು ಪ್ರಕರಣ ಜಾಸ್ತಿ ಇರುತ್ತೆ. ನಿಜ ಇಲ್ಲಿ ನಿಂತ್ಕೊಳ್ಳೋದು ಅಷ್ಟು ಜನಕ್ಕೆ ಇರೋದು. ತುಂಬಾ ಜನ ಆಗ್ಬಿಟ್ಟಿದೆ ಅಂತ ಕಾಲಿಡಕ್ಕೂ ಜಾಗ ಇಲ್ಲ. ಮತ್ತೆ ತುಂಬಾ ಜನ ಹುಡುಗಿರಿದ್ದಾರೆ, ಅವ್ರಿಗೂ ಅಷ್ಟೇ ಏನ್ ಸೆಕ್ಯೂರಿಟಿ ಏನು ಕೊಡಕ್ಕೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಬಂದ್ರೆ ಬೆಟರ್. ಚಿನ್ನಸ್ವಾಮಿ ಮಾಡ್ಬಿಟ್ಟಿದ್ರೆ ಬೆಸ್ಟ್ ಇರ್ತಿತ್ತು. ಹೋದ್ಸಲ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಕರ್ನಾಟಕ ರತ್ನ ಕೊಡ್ಬೇಕಾದ್ರೆ ಹಿಂಗೆ ಮಳೆ ಬಂದ್ಬಿಟ್ಟು ಮಳೆಲೇ ನಿಂತ್ಕೊಂಡು ಆ ಬಂದಲೆ ಎಲ್ಲರೂ ಕೈ ಎತ್ತಿ ವಿಡಿಯೋ ಮಾಡ್ತಾ ಇರ್ತಾರೆ, ಕಾಣೋದೇ ಇಲ್ಲ ನಮ್ಮಂತೂ ಪಕ್ಕ. ಆಗ 17 ಸೀಸನ್ ಅಲ್ಲೂ 3 ಸಲ ಫೈನಲ್ ಬಂದಾಗ ಫಸ್ಟ್ ಬ್ಯಾಟಿಂಗ್ ಸೆಕೆಂಡ್ ಬ್ಯಾಟಿಂಗ್ ಆಡಿ ಸೋತಿದ್ರು, ಫಸ್ಟ್ ಬ್ಯಾಟಿಂಗ್ ಆಡಿ ಗೆದ್ದಿದ್ದಾರೆ. So chasing is not correct for RCB in final. ಅಲ್ಲಿ ಫ್ಲೈಟ್ ಹೋಗ್ತಾ ಇದೆ, ಅಲ್ಲಿ ಫ್ಲೈಟ್ ಇರೋರ್ಗೆ ಅದು ನೋಡಿದ್ರೆ ಎಷ್ಟು ಜನ ಅಂತ ಹೆಂಗ್ ಕಾಣುತ್ತೆ, ಸಖತ್ತಾಗಿ ಎಷ್ಟು ಜನಸಾಗರ. ಸಿದ್ದರಾಮಯ್ಯ ಅವ್ರು ಬಂದಾಯ್ತು, DK ಬಂದಾಯ್ತು, ಕ್ಲಿಯರ್ ಮಾಡಿ ಚೀಫ್ ಸೆಕ್ರೆಟರಿ ಆಗಿರುವಂತಹ ಶಾಲಿನಿ ರಜನೀಶ್ ಮೇಡಮು ಬಂದಾಯ್ತು. ನಿಮ್ ಪ್ಲೇಯರ್ಸ್ ಬರ್ಬೇಕಷ್ಟೇ. ಫಸ್ಟ್ ಟೈಮ್ ಲೈಫಲ್ಲಿ ಉಸಿರಾಡೋದಕ್ಕೆ ಗಾಳಿ ಇಂಪಾರ್ಟೆಂಟ್ ಅಂತ ಈಗ ಗೊತ್ತಾಗ್ತಾ ಇದೆ. ನಿಜ ಉಸಿರಾಡೋಕ್ಕೂ ಕಷ್ಟ ಆಗ್ತಾ ಇದೆ ಗಾಳಿ, ಅಷ್ಟೊಂದು ಗಾಳಿನೇ ಬರ್ತಾ ಇಲ್ಲ. ಅಷ್ಟೊಂದು ಜನ ಓವರ್ ಕ್ರೌಡ್ ಆದ್ರೆ ನಿಜ ಉಸಿರಾಡದೆ ಸತ್ತುಬಿಟ್ಟಾಗುತ್ತೆ.
ನಿಜ ಆಮೇಲೆ ತಳ್ಳಾಡೋದು ಆ ಕಡೆಯಿಂದ ಈ ಕಡೆ ಅಷ್ಟೇ ಆಗ್ತಾ ಇದೆ. ಗೊತ್ತಿಲ್ಲ, ಎಷ್ಟು ಬೇಗ ಬಂದು ಅವ್ರು ಹೋಗ್ತಾರೋ ಅಷ್ಟು ಒಳ್ಳೇದೇ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ ನಿಜ. ಏನು ಬ್ರೀದಿಂಗು ಕಷ್ಟ ಆಗ್ತಾ ಇದೆ ಅಷ್ಟೊಂದು. ಅಲ್ಲಿಂದ ಇದ್ದವರು ಎಲ್ಲರೂ ಈ ಕಡೆ ಈ ಕಡೆ ತಳ್ಕೊಂಡು ತಳ್ಕೊಂಡು ಮುಂದೆ ಬಂದ್ಬಿಡ್ತಾರೆ. ಸೊ ಜಾಸ್ತಿ ಆಗೇ ಆಗುತ್ತೆ. ಪೊಲೀಸ್ ಮೇಡಮ್ ಇದ್ದಾರೆ, ಅವ್ರು ಕ್ಲಿಯರ್ ಮಾಡಕ್ ಹೋಗ್ತಾ ಇದ್ದಾರೆ. ಏನ್ ಕ್ಲಿಯರ್ ಮಾಡಿದ್ರು ಅಷ್ಟೇ, ಅವ್ರನ್ನೇ ನುರ್ಕಾಕ್ಬಿಡ್ತಾರೆ ಅಷ್ಟೇ. ಮತ್ತೆ ಬ್ರೀದಿಂಗ್ ಮಾತ್ರ ಫುಲ್ ಕಷ್ಟ ಆಗ್ತಾ ಇದೆ. ಯಾರು ಕುಳ್ಳುಕಿದ್ದು ಒಳಗಡೆ ಸಿಗಾಕಬಿಟ್ರೆ ಬಾಯಿ ಆದ್ರೆ ಸತ್ತೋಗ್ಬೇಕಾಗುತ್ತೆ ಅಷ್ಟೇ. Over crowd guys, over crowd ಆಗಿದೆ, ಓವರ್ ಕ್ರೌಡು. ಮಾತ್ರ ಈ ಫೀಲ್ ಇನ್ನು ಯಾವತ್ತೂ ಬರಲ್ಲ ಇಲ್ಲಿ. ಈ ತರ ಇಷ್ಟೊಂದು ಜನ ಇಲ್ಲಿ ವಿಧಾನಸೌಧದ ಮುಂದೆ ಸೇರಿ ಅಂದ್ರೂ ಸೇರಲ್ಲ. ಇದೇ ಒಂದ್ ರೀತಿ ಲಾಸ್ ಅನ್ಕೋಬಹುದು. That is the craze of RCB. ಈ ಕಡೆ ಹೋಗ್ತಾ ಇರ್ತಾರೆ, ಆ ಕಡೆ ಬರ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ಬಿಟ್ಟು ಅದೇನ್ ಗೊತ್ತಿಲ್ಲ ಗುರು. ಆ ಕಡೆ ಇರೋರ್ಗೆ ಆ ಕಡೆ ಏನು ಸರಿಯಾಗಿ ಕಾಣಲ್ಲ ಅಂತಾರೆ, ಮತ್ತೆ ಈ ಕಡೆ ಇರೋರ್ಗೆ ಈ ಕಡೆ ಸರಿಯಾಗಿ ಕಾಣಲ್ಲ ಅನ್ಕೊ ಹೋಗ್ತಾ ಇರ್ತಾರೆ. ಸಮಾಧಾನ ಇಲ್ಲ. ಬಂದ್ರು ಅನ್ಸುತ್ತೆ ಪ್ಲೇಯರ್ಸು ಬಂದ್ರು. ಎಲ್ಲಿ ಗುರು ಕಾಣಿಸ್ತಾ ಇಲ್ಲ. ಬಂದ್ರು ಬಂದ್ರು ಅಂತ ಇದಾರೆ, ಬಂದಿಲ್ಲ. ಚಪ್ಪಲಿ ಎಸಿಬೇಡಿ ಅಂತ ಹೇಳಿದ್ರೆ ಎಸೆದ್ರು, ಹಂಗೆ ಬಿತ್ತು ಅವ್ರಿಗೆ ಮೀಡಿಯಾದವರು. ನೋಡಿ ಗಾಯ್ಸ್, ನಮ್ಮ ಬ್ರದರ್ ವಿಡಿಯೋ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಯೂಟ್ಯೂಬರ್ ಈ ತರ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ಬೇಕು ನೋಡಿ, ಚೆನ್ನಾಗಿರುತ್ತೆ.
ಅವಾಗ ಹಾಕ್ಬೋದು ಯೂಟ್ಯೂಬ್ ಅಲ್ಲಿ, ಅದಕ್ಕೆಲ್ಲ ಟೈಮ್ ಇದೆ ಅಲ್ವಾ?
ವಿಡಿಯೋ ಜಾಸ್ತಿ ಎಷ್ಟು ಅವರ್ ಮಾಡ್ಬೋದು ಬ್ರೋ? ಜಾಸ್ತಿ ಅವರ್ ಮಾಡ್ಬೋದಾ ವಿಡಿಯೋ?
ಇದು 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 ವೀಲ್.
ಓಪನ್ ಬಸ್ ಇರೋದ್ರಿಂದ ಇನ್ನ ಯಾರು ಬಂದಿಲ್ಲ. ಸೊ ರೋಡ್ ಶೋ ಆಗಿದೆ, ಇದ್ರ ಮೇಲೆ ಮಾಡಿರೋದು. ರೋಡ್ ಶೋ ಮಾಡಿ ಅದ್ರ ಮಾಡೋರು ಎಲ್ಲ ರೆಡಿ ಆಗಿತ್ತು, ಎಲ್ಲ ರೆಡಿ ಆಗಿತ್ತು, ಬಟ್ ಕ್ಯಾನ್ಸಲ್ ಮಾಡ್ಬಿಟ್ರು. ಏನ್ ಮಾಡಕ್ಕಲ್ಲ, ಅವರು ಬಸ್ಸಲ್ಲ ಕರ್ಕೊಂಡು ವಿಧಾನಸೌಧದಲ್ಲಿ ಜನ ವರ್ಕ್ ಮಾಡ್ತಾರೆ ಅಂತ ಇವತ್ತೇ ನೋಡಿ ಕಾಣಿಸ್ತಾ ಇರೋದು. ಬೇರೆ ದಿನ ಯಾರು ಗೊತ್ತಾಗಲ್ಲ.
ಎರಡು ಬಸ್ಸು ಬಂತು ಬ್ರೋ, ಇಳಿಸ್ತಾ ಈಗ ಪ್ಲೇಯರ್ಸ್ ಎಲ್ಲ ಮೇಲ್ಗಡೆ ಕಳಿಸ್ತಾ ಇದ್ದಾರೆ. ಕೊಹ್ಲಿನ ನೋಡಕ್ ಆಗಲ್ವಾ? ನಾನು ನೋಡ್ಲೇಬೇಕು. Guys, Krunal Pandya, Livingstone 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 ಇವಾಗ.
ಕೊಹ್ಲಿ ಲಾಸ್ಟ್ ಬರ್ತಾರಾ? ಐಫೋನ್ ಅಲ್ಲಿ ಅಟ್ಲೀಸ್ಟ್ ಕ್ಲಾರಿಟಿ ಏನಾರ ಬರುತ್ತೆ. ಆ ಝೂಮ್ ಮಾಡ್ತಾರಲ್ಲ ಅದನ್ನಾರು ಈ ಕಡೆ ಇನ್ನೊಂಚೂರು ಝೂಮ್ ಮಾಡಿದ್ರೆ ಹಂಗೆ ಕ್ಲಾರಿಟಿ ಚೆನ್ನಾಗೈತೆ. ನಿಮ್ಮ ಮೊಬೈಲ್ ಕ್ಲಾರಿಟಿ ಚೆನ್ನಾಗೈತೆ, ಝೂಮ್ ಮಾಡಿ ಅಣ್ಣ. ಕೊಹ್ಲಿ ಸರ್ ಇವಾಗ ನ್ಯಾಷನಲ್ ಅಂತ ಮಾಡ್ತಾ ಇದ್ದಾರೆ. ಅವ್ರ ಮೇಲೇನಾರು ಕೂರಿಸ್ಬೇಕಾಗಿತ್ತು, ಕಾಣುವಂಗೆ ಯಾರಿಗೂ ಕಾಣಿಸ್ತಾ ಇಲ್ಲ, ಕೆಳಗಡೆ ಕೂರ್ತಿದ್ದಾರೆ. ನ್ಯಾಷನಲ್ ಅಂತ ಆಯ್ತು. ಓವರ್ ಕ್ರೌಡ್ ಇರ್ಬೇಕಾದ್ರೆ ಖಂಡಿತ. ಬೆಂಕಿ ವಿಡಿಯೋ
ಅವನ್ ಗುರಿ ತಲ್ಕೊಂಡ್ ಸಾಯ್ತಾರ, ಬಿಡಲ್ಲ ಇಲ್ಲಿ.
ಇನ್ನ ಹೈಟಲ್ಲಿ ಕೂರಿಸ್ಬೇಕಾಗಿತ್ತು ಅವ್ರನ್ನ ಅಲ್ವಾ, ಚೆನ್ನಾಗಿ ಕಾಣೋದು.
ಹಾ,
ಇವಾಗ ನಾಡಗೀತೆ ಹಾಕಿದ್ದಾರೆ, ನಾಡಗೀತೆ ಯಾರು ಕೇಳಿಸ್ತಾನೆ ಇಲ್ಲ.
ನಾಡಗೀತ ಎಲ್ಲಿ ರೆಸ್ಪೆಕ್ಟ್ ಕಾಲಡಿ ನೋಡ್ತೀರಾ? ರೆಸ್ಪೆಕ್ಟ್
ಅವ್ರನ್ನ ಮೇಲ್ಗಡೆ ನಾರು ಇಳ್ಸಕ್ ವ್ಯವಸ್ಥೆ ಮಾಡ್ಬೇಕಾಯ್ತಲ್ಲ.
ಗುರು ಒಳ್ಳೆ ಸಿಕ್ಕಿದೆ. ಲೈಟ್ ಮೇಲೆ ನೋಡಿ. ಕಷ್ಟ. ಮಳೆ ಬರ್ತಾ ಇದೆ ಅವಾಗ. ರೋಡ್ ಶೋ ಆಗಿರೋ ಚೆನ್ನಾಗಿರೋದು ಗಾಯ್ಸ್. ಇವಾಗೆಲ್ಲ ಮುಗೀತು, ಆಲ್ಮೋಸ್ಟ್ ಹೋಗ್ತಾ ಇದ್ದಾರೆ ಎಲ್ಲರೂ. ಅಷ್ಟೇ, ರೋಡ್ ಶೋ ಆಗಿರೋ ಅಟ್ಲೀಸ್ಟ್ ನೋಡ್ಕೋಬೋದಾಗಿತ್ತು ಅಟ್ಲೀಸ್ಟ್. ಮಳೆ ಬಂದು ನಿಂತೋಯ್ತು. ಇನ್ನೊಂದ್ ಸ್ವಲ್ಪ ಹೊತ್ತು ಮಳೆ ಬರ್ದಾರೆ ಇರ್ತಿದ್ರೆ ನಾವು, ಬಟ್ ಎಲ್ಲ ಹತ್ಕೊಂಡು ಈಗ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿರ್ತಾರೆ ಈಗ. ಅವರಂತೂ ಹೊರಟೋದ್ರು ಸ್ಟೇಡಿಯಂಗೆ. ಇನ್ನೂ ಜನ ಇಲ್ಲೇ ಇದ್ದಾರೆ, ಇನ್ನ ಗೊತ್ತಿಲ್ಲ ತುಂಬಾ ಜನಕ್ಕೆ. ಅಷ್ಟೇ ಇರೋದು ರೋಡ್ ಶೋ ಅಂತ ಅಂದ್ರೆ. ಪೊಲೀಸ್ ಇಲ್ಲ ಅದಿದ್ರೆ ಏನ್ ಕತೆ ಇವಾಗ? ಪ್ಲೇಯರ್ಸ್ ಹೋಗಿದ್ದಾರೆ, ಇಲ್ಲೇ ಇದ್ದಾರೆ ಅನ್ಕೊಂಡಿದ್ದಾರೆ ಗಾಯ್ಸ್. ಇಲ್ಲೇ ಇದ್ದಾರೆ ಅನ್ಸುತ್ತೆ ಪ್ಲೇಯರ್ಸ್ ಎಲ್ಲ. ಕಣ್ಣು ಬಂದ್ ಬಂದ್ ಸ್ಟೇಡಿಯಂ ಕಡೆ ಹೋಗಿದಾರಂತೆ. ಸ್ಟೇಡಿಯಂ ಮುಂದೆ ಹೋದ್ರು ಅಷ್ಟೇ, ನೋಡೋಕ್ಕಾಗಲ್ಲ. ಅವ್ರನ್ನೇ ನೋಡ್ಬೇಕು ಅಂತಿದ್ದು, ಒಂದು 10 ನಿಮಿಷ ಇದ್ರು ಅಷ್ಟೇ, ಹೋಗ್ಬಿಟ್ರು. ಬನ್ನಿ ಹೋಗೋದ ಸ್ಟೇಡಿಯಂ ಮುಂದ್ಗಡೆ. ಎಲ್ಲ ಇಲ್ಲಿ ನೋಡ್ತಾ ಇದಾರೆ ಗಾಯ್ಸ್. ಬಟ್ ಅದು ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಬಸ್ಸು ಒಳಗಡೆ ಹೋಗ್ತಾ ಇದೆ, ಕಬ್ಬನ್ ಪಾರ್ಕ್ ಒಳಗಡೆ. ಅವ್ರನ್ನೆಲ್ಲ ಕರ್ಕೊಂಡು ಹಂಗೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗುತ್ತೆ. ಇಲ್ಲಿರೋ ಕ್ರೌಡ್ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ ಅಂತ ಹೋಗಾಯ್ತು. ಇನ್ನೇನು ಚಾನ್ಸ್ ಇಲ್ಲ. ಬನ್ನಿ ಗಾಯ್ಸ್ ನೋಡೋಣ. ನಮ್ಗೆ ಇಷ್ಟೇ ಕಾಣ್ಬೇಕು ಅಂತ ಇದ್ದಿದ್ದು. ಅಯ್ಯಪ್ಪ, ಉಸಿರಾಡಕ್ಕೂ ಕಷ್ಟ ಆದಂಗೆ ಆಗ್ಬಿಟ್ಟಿತ್ತು ಸಮ್ ಟೈಮ್ ಕೆಲವೊಂದು ಸಾರಿ. ಈಗ ಆಲ್ರೆಡಿ ಸ್ಟೇಡಿಯಂ ಹೋಗೋಕೆ ಚಾನ್ಸ್ ಸಿಕ್ಕಿದ್ರೆ ಹೋಗ್ಬೋದಾಗಿತ್ತು ಅಲ್ವಾ? ಸ್ಟೇಡಿಯಂಗೆ ಹೋಗೋ ಚಾನ್ಸ್ ಸಿಕ್ಕಿದ್ರೆ ಹೋಗ್ಬೋದಾಗಿತ್ತು. ಪರವಾಗಿಲ್ಲ, ಅಲ್ಲಿವರೆಗೂ ಇದ್ದಾರೆ ಗಾಯ್ಸ್. ಎಲ್ಲಿವರೆಗೂ ಇರ್ಬೋದು ಅನ್ಕೊಂಡಿದ್ದೆ. ಮೆಟ್ರೋ ಸ್ಟೇಷನ್ ಮೇಲೆ ಎಲ್ಲ ಹತ್ಕೊಂಡಿದ್ದಾರೆ, ಎಲ್ಲ ಇಲ್ಲಿ ಹೋಗ್ತಾ ಇದ್ದಾರೆ. ಸ್ವಲ್ಪ ಜಾಗ ಬಿಡ್ತೀನಿ. ಅಲ್ಲಿವರೆಗೂ ಇದ್ದಾರೆ ಗಾಯ್ಸ್. ಎಲ್ಲ ಸೈಡ್ ಸೈಡ್ ನಿಂತಿದ್ದಾರೆ ಜೊತೆ ಅಲ್ಲಿವರೆಗೂ ಇದ್ದಾರೆ. ಅಲ್ಲಿರೋರ್ಗೆ ಏನ್ ಕಾಣಿಸುತ್ತೆ ಅಂತ ಅಲ್ಲಿವರೆಗೂ ನಿಂತಾರ. ವೆಹಿಕಲ್ ಅಲ್ಲಿ ಬರ್ತಾರೆ ಅಂದ್ಬಿಟ್ಟು ಕಾಯ್ತಾ ಇದ್ದಾರೆ, ಬಟ್ ಅವ್ರು ಈ ಕಡೆ ಬರಲ್ಲ. ರೋಡ್ ಶೋ ಮಾಡಿರೋ ಸಖತ್ತಾಗಿರೋದು, ಬಟ್ ರೋಡ್ ಶೋ ಮಾಡಿಲ್ಲ.
ಅವರೆಲ್ಲ ಬರ್ತಾರೆ ಅಂದ್ಬಿಟ್ಟು ಇನ್ನ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರು ನೋಡ್ರೆ ಆ ಕಡೆಯಿಂದ ಹೋಗ್ಬಿಟ್ಟಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬೇಗ ಹೋಗೋ ದಾರಿ ಯಾವ್ದು ಈ ಕಡೆ? ಸ್ಟೇಡಿಯಂ ಈಗ ಇಲ್ಲೆಲ್ಲ ಪೂರ ಅಲ್ಲಿವರೆಗೂ ಒಳಗಡೆ ಇದ್ದಾರೆ. ಇವ್ರು ಗಿಡದ ಮಧ್ಯೆ ಬೆಳೆದಿರಂಗೆ ಕಾಣ್ತಾ ಇದ್ದಾರೆ. ಇನ್ನು ಆ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ಇನ್ನು ಅಲ್ಲೇ ನಿಂತಿರೋರು ಅಲ್ಲೇ ನಿಂತಿದ್ದಾರೆ. ವಿಧಾನಸೌಧದ ಮುಂದೆ ಇನ್ನೂ ಇದ್ದಾರೆ ಹಂಗೆ, ಇನ್ನೂ ಯಾರು ಹೋಗ್ತಾನೆ ಇಲ್ಲ. ಇನ್ನ ಇಲ್ಲಿ ಮಾತ್ರ ಫುಲ್ ಹೋಗ್ತಾವ್ರೆ. ಎಲ್ಲಾರು ಫ್ರೀ ಆಯ್ತು, ಸ್ವಲ್ಪ ಮುಂದೆ ಯಾರು ಹೋಗೋಣ. ಎಲ್ಲ ಸ್ಟೇಡಿಯಂ ಕಡೆನೇ ಹೋಗ್ತಾ ಇದಾರೆ ಈಗ. ಏನ್ ಮಾಡೋಕ್ಕಾಗುತ್ತೆ ನೋಡೋಣ. ಎಲ್ಲ ಸ್ಟೇಡಿಯಂ, ಗೊಟ್ಟು ಸ್ಟೇಡಿಯಂ, ಸ್ಟೇಡಿಯಂ ಅಂತ ಫುಲ್ ಆಗಿರುತ್ತೆ ಇಷ್ಟೊತ್ತಿಗೆಲ್ಲ. ಎಲ್ಲ ಇವತ್ತು ಸ್ಟೇಡಿಯಂ ಹಂಟ್ ಮಾಡಿದೆ. ಸ್ಟೇಡಿಯಂಗೆ ಗೇಟಲ್ಲಿ ಏನಾದ್ರು ಪ್ರೊಟೆಕ್ಷನ್ ಹತ್ರ ಇಲ್ಲ ಅಂದ್ರೆ ಎಲ್ಲ ಒಳಗಡೆ ಬಿಡೋರು ಅನ್ಸುತ್ತೆ. ಎಲ್ಲ ವಿಧಾನಸೌಧ ಮುಗಿಸ್ಕೊಂಡು ಸ್ಟೇಡಿಯಂ ಮುಂದೆ ಎಲ್ಲ ಜಮಾಯಿಸೋದು ಈಗ. ಅಲ್ಲಿ ಬಸ್ ಬಿಡೋದು ಬಿಡೋದು. ಇಷ್ಟು ಜನ ಒಟ್ಟಿಗೆ ಮುತ್ತಿಗೆ ಹಾಕ್ತಾರೆ, ಹೆಂಗಿರುತ್ತೆ? ಗಾಂಧೀಜಿ ಅವ್ರದ್ದು ಉಪ್ಪಿನ ಸತ್ಯಾಗ್ರಹದಲ್ಲಿ ಎಲ್ಲ ಈ ಥರ ಹೋಗಿದ್ರು ಅನ್ಸುತ್ತೆ. ನಮ್ಮ ಸ್ವತಂತ್ರ ಹೋರಾಟಗಾರರು ಈ ಥರ ಹೋಗ್ಬಿಟ್ಟಿದ್ರೆ ಹೆಂಗಿರೋದು, ನಿಜ ಅಲ್ವಾ? ಈ ಥರ ಮಾಸಾಗಿ ಜನ ಹೋಗ್ತಾ ಇರೋದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಷ್ಟು ಜನ ಈ ಥರ ಮಾಸಾಗಿ ಇನ್ವಾಲ್ವ್ ಆಗ್ತಾ ಇರೋದು. ಅದು ಕ್ರಿಕೆಟ್. ಇಲ್ಲಿ ಒಳಗಡೆ ಸ್ಕ್ರೀನ್ ಇದೆ, ಅದು ನೋಡ್ಬೋದು. ಆಲ್ರೆಡಿ ಸ್ಟೇಡಿಯಂಲಿ ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ಒಳಗಡೆ ಅಂತ ನೋಡಕ್ ಬಿಡಲ್ಲ, ಇಲ್ಲಿ ಯಾರನ್ನೂ ನೋಡಕ್ ಬಿಡಲ್ಲ. ಕ್ಲಬ್ ಒಳಗಡೆ ಓನ್ಲಿ ಮೆಂಬರ್ ಮಾತ್ರ ಎಂಟ್ರಿ ಇರೋದು. ನೋಡಿ, ಆಲ್ರೆಡಿ ಒಳಗಡೆ ಹೋಗ್ಬಿಟ್ಟಿದ್ದಾರೆ. ಏನಿಲ್ಲ ಅಂದ್ರೆ ಒಂದ್ 2 ಲಕ್ಷದ ಮೇಲೆ ಇದ್ದಾರೆ ನನ್ನ ಪ್ರಕಾರ. ಇನ್ನೂ ಜಾಸ್ತಿ ಇದ್ದಾರೆ ಒಟ್ಟಿನಲ್ಲಿ. ನೋಡಿ ಅಲ್ಲಿ ಇನ್ನೂ ಬರ್ತಾನೆ ಇದ್ದಾರೆ. ಯಾರ್ಯಾರು ವಿಧಾನಸೌಧ ಮುಂದೆ ಇದ್ರೆ ಎಲ್ಲ ಕೂಡ ಎಲ್ಲ ಸ್ಟೇಡಿಯಂ ಹತ್ರ ಹೋಗ್ಲೇಬೇಕು ಅಂತ ಹೋಗ್ತಾ ಇರೋದು. ಮೊಬೈಲಲ್ಲಿ ಯಾಕೆ ಓಪನ್ ಆಗ್ತಾ ಇಲ್ಲ, ನೆಟ್ವರ್ಕ್ ಇಲ್ಲ. ಸೊ ಅದ್ರ ಮುಂದೆ ಆಲ್ರೆಡಿ ಗ್ರೌಂಡ್ ಹೋಗಿದ್ದಾರೆ ಈಗ ಕೊಹ್ಲಿ ಅವರು. ನೋಡ್ಬೇಕು ಅಂತ ಆಸೆ ಬಂದ್ರೆ ಸರಿಯಾಗಿ ಇದು ಮಾಡಿಲ್ಲ. ರೋಡ್ ಶೋನೆಲ್ಲ ಮಾಡಬೇಕಾಗಿತ್ತು. ಬೆಂಗಳೂರು ಪೊಲೀಸರು ಸರಿಯಾಗಿ ಕ್ರಮ ಕೈಗೊಂಡಿಲ್ಲ. ಮುಂಬೈಲಿ ಹೋದಲ್ಲಿ T20 world cup ನಡೆದಾಗ ರೋಡ್ ಶೋ ಯಾವ ಥರ ಮಾಡಿದ್ರು? ಸ್ವಲ್ಪ ಪೊಲೀಸ್ ಪ್ರೊಟೆಕ್ಷನ್ ಇದ್ದು ಜಾಸ್ತಿ ಜನ ಇದು ಮಾಡ್ಬೋದಾಗಿತ್ತು. ಜನ ನೋಡ್ಬೇಕು ಅಂತ ಪ್ಲೇಯರ್ ಆಸೆ ಪಟ್ಟಿರ್ತಾನೆ. ಬರೀ ಸ್ಟೇಡಿಯಂ ಅಂದ್ಬಿಟ್ಟು ದುಡ್ಡು ಕೊಟ್ಟು ಅಫೋರ್ಡ್ ಮಾಡೋಕ್ಕಾಗದೇ ಇರೋ ಕಥೆನು ಲಕ್ಷಾಂತರ ಜನ ಕೂತ್ಕೊಂಡು ನೋಡೋಕ್ಕಾಗತ್ತೆ ಅಲ್ಲಿ. Biggest mistake in Karnataka government ಅನ್ಬೋದು. ಲಿಟರಲಿ ಕಬ್ಬನ್ ಪಾರ್ಕ್ ಮುಂದೆ ಇದೀವಿ ಈಗ. ಕಬ್ಬನ್ ಪಾರ್ಕ್ ಮೆಟ್ರೋ ಹಿಂಗೆ ಸ್ಟ್ರೈಟ್ ಹೋದ್ರೆ ಚಿನ್ನಸ್ವಾಮಿ ಸ್ಟೇಡಿಯಮು. ಬಟ್ ಹೆವಿ ಆಗ್ಬಿಟ್ಟಿದೆ ಗುರು ಇಲ್ಲಿ ಮಾತ್ರ. ಇಲ್ಲಿಂದ ಎಲ್ಲಿ ನೋಡ್ಬೇಕು ಅಂತ ತುಂಬಾ ಜನ ಅನ್ಕೊಂಡು ರೋಡ್ ಶೋ ನೋಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಜನ ಹೋಗ್ಬಿಟ್ಟಿರೋರು. ಎಲ್ಲಿ ಇಲ್ಲಿವರೆಗೂ ಫುಲ್ಲು ರಶ್ ಅಂತೆ. ಆಲ್ರೆಡಿ ಒಳಗಡೆ ಹೋಗ್ಬಿಟ್ಟಿದ್ದಾರೆ. ಆದ್ರೂ ಹೊರಗಡೆ ಇಷ್ಟೊಂದು ರಶ್ ನೋಡಿ. 1.5 ಕೋಟಿ ಮೇಲಿರುವಂತ ಬೆಂಗಳೂರಲ್ಲಿ ಈ ತರ ಆದ್ರೆ, ಒಂದ್ ಲಕ್ಷಾಂತರ ಜನ ಸೇರಿದ್ರೆ, ಇಷ್ಟು ಜನ ಇಲ್ಲೇ ಇದ್ದಾರೆ. ಸ್ಟೇಡಿಯಂ ಅಲ್ಲಿ ಜನ ಇದ್ದಾರೆ. ವೆಹಿಕಲ್ ಎಲ್ಲಿದೆ ಅಂತ ತುಂಬಾ ಜನಕ್ಕೆ ಆಸಕ್ತಿ.
ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು, ಮುಂದಿನ ಸಲನೂ ನಮ್ದೇ. ಪಾಪ ಮಾತಾಡ್ತಾ ಇದ್ರೆ ಆಂಕರ್ ಅವ್ರು ಅವ್ರ ಕಡೆಗೆ ಹಿಡಿಬೇಕು. RCB, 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 RCB. Brother, YouTube follow.